ಭೋಂತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ಸಾವರಗಾಂವ್ ಗ್ರಾಮದಲ್ಲಿ ಕುಡಿಯೋ ನೀರಿನ ಸಮಸ್ಯೆಗಾಗಿ ಜನ ಪರದಾಡ್ತಕ್ಕಂಥ ಪರಿಸ್ಥಿತಿ ನಮ್ಮ ಗಮನಕ್ಕೆ ಬಂದಿದ್ದಕ್ಕಾಗಿ ಇಂದು ನಾವು ಗ್ರಾಮಕ್ಕೆ ಭೇಟಿ ನೀಡಿದೆವು. ಆ, ಗ್ರಾಮದಲ್ಲಿ ಇರ್ತಕ್ಕಂಥ ತಾಯಂದಿರು, ಮಹಿಳೆಯರ ಜೊತೆ ಮತ್ತು ಗ್ರಾಮದ ಮುಖಂಡರ ಜೊತೆ ಮಾತಾಡಿದಾಗ ಗ್ರಾಮದಲ್ಲಿ ಹನಿ ನೀರಿಗಾಗಿ ಜನ ಹಾಹಾಕಾರ ಪಡ್ತಕ್ಕಂಥ ಪರಿಸ್ಥಿತಿ ಉದ್ಭವಗೊಂಡರೂ ಕೂಡ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾಗಲಿ, ಗ್ರಾಮ ಪಂಚಾಯತ್ ಅಧಿಕಾರಿಗಳಾಗಲಿ ಯಾರು ಭೇಟಿ ನೀಡದೆ, ಇವರ ಸಮಸ್ಯೆಯನ್ನು ಆಲಿಸದೆ ಬರೀ ಕಾಲಹರಣ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು ಸಾರಿ ನಾನು ಕೂಡ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೂ ಮತ್ತು ನಮ್ಮ ತ- ತಾಲೂಕಾ ನೀರು ಸರಬರಾಜು ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದ್ರು.
ಬರ್ತೇವೆ ನಾವು. ಈಗ ಎಲ್ಲಿ ತುಂಬಲತ್ರಿ ರೀ?
ಈಗ ಎಲ್ಲಿರಿ ಅಲ್ಲಿ ಕಿರಿಚಿನ ಗಲ್ಯಾಗ ಎ ಸಿ ವರ್ಗದಾಗ ಕಡೆ ಇಟ್ಟಾರ.
ಆ ವಾಟ್ರ್ ಮೇಲೆ ಆದ್ರ ಬೋರಿನ ನೀರಿಂದ ನೀರಿಂದ ಬಿಡ್ತಾರೆ ವಾಟ್ರ್.
हर गांव में पानी का समस्या सॉल्व हो गया, मगर हमारे गांव में गांव में हमारे माँ बाप बहन सुबह सात बजे से उठ के पानी ढूंढने बाहर जाते सर। फिर पानी ढूंढ के लेके आने के बाद खाना पीना पकाने लेट हो रहा है सर काम में। और समझो ये अधिकारी से हम बात किए सर, उन्होंने तो काम नहीं किए। ये माँ बहन हमारे घर में से हजार हजार रुपए दे के सर बोर मारे खुद का, और पीडीओ से सर मोटर मांगे तो पीडीओ मोटर खुद का नहीं दिए तो वापस पाँच सौ पाँच सौ करके मोटर डाले सर। इतना बड़ी समस्या है सर ये गांव में। प्रभु चौहान हमारे खुद के गांव के, मगर उनको कुछ भी नहीं दिख रहा है सर। ये ऐसा समस्या चल रहा है।
ಮಾನದಂತಾರ.
खुद का पैसा डाल के सर इन्होंने रिपेयर के खर्च दे रहे सर, मगर पीडीओ को बताने के बाद भी काम नहीं कर रहे सर।
ಪರಿಹರಿಸಬೇಕಂತೇಳಿ ಈ ಮುಖಾಂತರ ಆಗ್ರಹಿಸ್ತೀವಿ. ಜೊತೆಗೆ ಮಾನ್ಯ ಸ್ಥಳೀಯ ಶಾಸಕರಲ್ಲಿ ಒಂದು ಮನವಿ ಮಾಡ್ತೀವಿ. ತಾವು ಸಚಿವರಿದ್ದಿದ್ರಿ, ನೀವು ಹೇಳ್ತಾ ಇದ್ರಿ ಎರಡು ನೂರು ಕೋಟಿ ರೂಪಾಯಿ ನಾನು ತಾಲೂಕಿಗೆ ತಂದಿದ್ದೀನಿ, ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಮನೆ ಮನೆಗೆ ನೀರು ಕೊಡ್ತೀನಿ, ಕುಡಿಯೋ ನೀರಿನ ಸಮಸ್ಯೆ ಸಾಲ್ವ್ ಮಾಡ್ತೀನಿ ಅಂತೆಲ್ಲ ದೊಡ್ಡ ದೊಡ್ಡದಾಗಿ ಭಾಷಣ ಮಾಡಿದ್ರಿ. ಇವತ್ತ ಈ ಗ್ರಾಮದಲ್ಲಿ ಮಹಿಳೆಯರಿಗೆ ನೀರಿನ ಸಮಸ್ಯೆ ಇದೆ. ಈ ಗ್ರಾಮದಿಂದ ದಿನ ದಿನನಿತ್ಯ ನೀವು ಓಡಾಡ್ತೀರಿ. ನಿಮ್ಮ ಮನೆ ಇಲ್ಲಿಂದ ಕೇವಲ ಒಂದೂವರೆ ಕಿಲೋಮೀಟರ್ ಅಷ್ಟೇ ಇದೆ. ಇದ್ರೂ ಕೂಡ ಈ ಗ್ರಾಮದ ಸಮಸ್ಯೆ ನೀವು ಗ್ರಾಮ ಸಂಚಾರಕ್ಕೆ ಬಂದಾಗ, ಹೋಗುವಾಗ ಸುಮಾರು ಸರಿ ಗ್ರಾಮಸ್ಥರು, ಗ್ರಾಮದ ಮಹಿಳೆಯರು ನಿಮಗೆ ಗಮನಕ್ಕೆ ತಂದರೂ ಕೂಡ ತಾವು ಇದ್ರ ಬಗ್ಗೆ ಮೌನ ವಹಿಸಿರೋದು ಅನುಮಾನ ಕೆಡೆ ಮಾಡಿಕೊಡ್ತಾ ಇದೆ. ಅಧಿಕಾರಿಗಳು, ಶಾಸಕರು, ಗುತ್ತೇದಾರರು ಎಲ್ಲ ಸೇರಿ ಜೆ ಜಿ ಎಂ ಕಾಮಗಾರಿಯನ್ನು ಸಂಪೂರ್ಣವಾಗಿ ಹಾಳು ಮಾಡಿದ್ದಾರೆ, ಸಂಪೂರ್ಣವಾಗಿ ಕೊಳ್ಳೆ ಹೊಡೆದಿದ್ದಾರೆ. ಕೂಡಲೇ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದು ತನಿಖಾ ತಂಡ ಮಾಡಿ ಸರ್ಕಾರ ಈ ಜೆ ಜಿ ಎಂ ಕಾಮಗಾರಿಯನ್ನು ಪರಿಶೀಲನೆಗೆ ಒಪ್ಪಿಸಬೇಕು. ಈ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಾನೂನಾತ್ಮಕ ಕ್ರಮ ಕೈಗೊಂಡು ಗುತ್ತೇದಾರಗಳನ್ನು ಕಪ್ಪು ಚುಕ್ಕಿಗೆ ಸೇರಿಸಿ ಗ್ರಾಮಸ್ಥರಿಗೆ ನೀರಿನ ಸಮಸ್ಯೆಯನ್ನ ಸ- ಸಮಸ್ಯೆಯನ್ನು ಪರಿಹರಿಸಿಕೊಡ್ಬೇಕಂತ ಈ ಮುಖಾಂತರ ಆಗ್ರಹಿಸ್ತೀವಿ. ಒಂದು ವೇಳೆ ಕೂಡಲೇ ಈ ಸಮಸ್ಯೆಗೆ ಸ್ಪಂದಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಜನರ ಜೊತೆ ಬೀದಿಗಿಳಿದು ಉಗ್ರ ಹೋರಾಟ ಮಾಡಬೇಕಾಗ್ತದೆ. ಆಗುವಂಥ ಎಲ್ಲ ಪರಿಣಾಮಗಳಿಗೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತು ನೇರವಾಗಿ ವಾಟರ್ ಸಪ್ಲೈ ನಿಭಾ ವಿಭಾಗದವರೇ ಹೊಣೆಗಾರರಾಗ್ತಾರೆ ಅಂತ ಹೇಳಿ ಈ ಮುಖಾಂತರ ನಾನು ಆಗ್ರಹಿಸ್ತೀನಿ.